ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ನಮ್ಮ ಅಮ್ಮರ ಮನೆಗೆ ಬಂದಿದ್ದೆ. ಅವರು ಶಾಪಿಂಗ್ ಹೋಗೋಣ ಬಾ ಅಂತ ಕರೆದಿದ್ರು. ಬಟ್ಟೆ ಶಾಪಿಂಗಿಗೆ. ಹಬ್ಬ ಹಬ್ಬ ಬಂತಲ್ಲ ಯುಗಾದಿ ಹಬ್ಬಕ್ಕೆ, ಹಾಗಾಗಿ ಬಂದಿದ್ದೆ. ಇವರು ನಮ್ಮ ತಮ್ಮನ ಹೆಂಡ್ತಿ ಅಡುಗೆ ಮಾಡ್ತಾಯಿದ್ರು, ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. ಹಾಗಲಕಾಯಿ ಪಲ್ಯ ಚಪಾತಿ ಮಾಡ್ತಾಯಿದ್ರು, ರೆಡಿ ಮಾಡ್ತಾಯಿದ್ರು ಅಡುಗೆ ಮಾಡೋಕ್ಕೆ. ಪೇಟೆಗೆ ಏನು ಈವ್ನಿಂಗ್ ಹೋಗೋದು ಸ್ನೇಹಿತರೆ. ನೋಡಿ, ಇದು ನಮ್ಮ ಅಮ್ಮರ ಮನೆ. ಸಿಂಪಲಾಗಿ ಹಾಗೆ ತೋರಿಸ್ತಿದ್ದೀನಿ ಅಷ್ಟೇ. ಇದು ಫ್ರಿಜ್ ತುಂಬ ಸಾಮಾನು ತುಂಬ್ಕೊಂಬಿಟ್ಟಿದ್ದಾರೆ ಸ್ನೇಹಿತರೆ, ಸ್ವಲ್ಪನೂ ಜಾಗ ಇಲ್ಲ. ಇರೋ ಬರೋ ಸಾಮಾನು ಎಲ್ಲ ತುಂಬ್ಕೊಂಬಿಟ್ಟಿದ್ದಾರೆ. ಫ್ರಿಜ್ಜಲ್ಲಿ ಏನೇ ಇಟ್ಟರು ಹಾಳಾಗಲ್ಲ ಸ್ನೇಹಿತರೆ, ಆದರೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ, ಮರ್ತೋಗ್ಬಿಡ್ತೀವಿ ಸ್ನೇಹಿತರೆ, ಅಲ್ವಾ? ನಿಮಗೂ ಹೀಗೆ ಥರ ಆಗಿದೆ ಅನ್ಕೋತೀನಿ. ಆಗಿದ್ದರೆ ಕಮೆಂಟಲ್ಲಿ ಹೇಳಿ. ಆಮೇಲೆ ಭಾಳ ದಿನ ಇಟ್ಬಿಟ್ಟಿರ್ತೀವಿ, ಮರ್ತೇ ಹೋಗ್ಬಿಟ್ಟಿರ್ತೀವಿ, ಮತ್ತು ತರ್ಸ್ಕೊಂಡು ಮಾಡ್ತೀವಿ ಅಡುಗೆನ. ಹೀಗೆ ಆಗೋದು ಫ್ರಿಜ್ಜಲ್ಲಿ ಇಟ್ಬಿಟ್ರೆ. ಆಮೇಲೆ ನಮ್ಮ ಅಕ್ಕ ಬಂದಿದ್ದರು, ಎರಡನೇ ಅಕ್ಕ ಊರಿಂದ. ಅವರು ಅಲ್ಲಿ ಮಲ್ಕೊಂಡಿದ್ದಾರೆ ರೂಮಲ್ಲಿ. ಇದು ರೂಮು ನಮ್ಮ ಅಣ್ಣ ನಮ್ಮ ಅಮ್ಮರ ಮನೆಯದು. ರೂಮಲ್ಲಿ ಅಂದರೆ ಸ್ವಲ್ಪ ರೂಮು ಚಿಕ್ಕದು ಇದ್ದಾವೆ, ಅದರಲ್ಲೇ ವಾಷಿಂಗ್ ಮಿಷಿನ್ನು ಎಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ. ಡಬಲ್ ಬೆಡ್ರೂಮ್ ಬರುತ್ತೆ ನಮ್ಮ ಅಮ್ಮರ ಮನೆ. ಇದೊಂದು ಬೆಡ್ರೂಮು, ಅದೊಂದು ಬೆಡ್ರೂಮು ಸ್ನೇಹಿತರೆ. ನನ್ನ ಅಳಿಯ ಇರಲಿಲ್ಲ, ಎಕ್ಸಾಮ್ ಬರೆಯೋಕ್ಕೆ ಹೋಗಿದ್ದ. ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದ್ವು, ಎಕ್ಸಾಮ್ ಬರೆಯೋಕ್ಕೆ ಹೋಗಿದ್ದರು. ನಮ್ಮ ಬ್ರದರ್ ಫೋನ್ ಮಾಡಿದರು, ಬ ಶಾಪಿಂಗ್ ಮಾಡೋಕೆ ಹೋಗೋಣ ಬಾ ಅಂತ. ಅವರು ಬಟ್ಟೆ ತೊಗೊಳಕ್ಕೆ ಫೋನ್ ಮಾಡಿದರು, ಹಾಗಾಗಿ ಬಂದಿದ್ದೆ. ಇವರು ನಮ್ಮ ಅಕ್ಕ ಸ್ನೇಹಿತರೆ, ಎರಡನೇ ಅಕ್ಕ ಊರಿಂದ ಬಂದಿದ್ದರು. ನಾವು ಬಸ್ಸಿಗೆ ಹೋಗೋಣ ಸಿಟಿ ಬಸ್ಸಾಗೆ ಅಂತ ಕೂತ್ಕೊಂಡಿದ್ವಿ. ಬಂದು ಬರ್ತಿ ಗಾಳಿ ಧೂಳಿ ಮಳೆ ಬರುತ್ತೇನೋ ಅನ್ನಂಗೆ ಆಗ್ಬಿಟ್ಟಿತ್ತು ಸ್ನೇಹಿತರೆ. ಹೋಗೋದು ಬೇಡವೋ ಅಂತ ಚಿಂತೆ ಮಾಡ್ಕೊತ ಕೂತಿದ್ವಿ. ಇವರು ನಮ್ಮಮ್ಮ, ನಮ್ಮ ತಮ್ಮನ ಹೆಂಡ್ತಿ. ಬಸ್ ಕಾಯ್ಕೊಳ್ತಾ ಕೂತ್ಕೊಂಡಿದ್ವಿ. ನೋಡಿ ಸ್ನೇಹಿತರೆ, ಎಷ್ಟು ಗಾಳಿ ಧೂಳಿ, ಎಷ್ಟು ಭಾಳ ಗಾಳಿ ಧೂಳಿ ಅಂದರೆ ಹೇಳ್ಬಾರ್ದು, ಅಷ್ಟೊಂದು ಗಾಳಿ ಬರ್ತಿತ್ತು ಸ್ನೇಹಿತರೆ. ಥರ ಸುಂಟ್ರ ಗಾಳಿ ಅಂತಾರಲ್ಲ, ಆ ಥರ ಗಾಳಿ, ಕಣ್ಣಲ್ಲೆಲ್ಲ ಧೂಳೋಗ್ಬಿಟ್ಟಿತ್ತು. ಹೋಗೋದೋ ಬೇಡವೋ ಅಂತ ಚಿಂತೆ ಮಾಡ್ಕೊಂಡು ಕೂತ್ಕೊಂಡಿದ್ವಿ ಬಸ್ ಸ್ಟ್ಯಾಂಡಲ್ಲಿ. ಅಷ್ಟೊತ್ತಲ್ಲಿ ಬಸ್ ಬಂತು. ಅದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಬಸ್ಸಲ್ಲಿ ಕೂತಿದ್ವಿ, ಸಿಟಿ ಬಸ್ಸಲ್ಲಿ ಫುಲ್ ರಶ್ ಇತ್ತು. ಅದು ಈವ್ನಿಂಗಲ್ಲ, ಕಾಲೇಜಿಗೆ ಹೋಗಿರೋ ಹುಡುಗಿಯರೆಲ್ಲ ಹತ್ಕೊಳ್ತಾರೆ, ಹಾಗಾಗಿ ಬಸ್ ಫುಲ್ ರಶ್ ಇತ್ತು. ಇವರು ನಮ್ಮ ಅಕ್ಕ ನಾನು ಬಸ್ಸಲ್ಲಿ ಕೂತ್ಕೊಂಡಿದ್ವಿ ಸ್ನೇಹಿತರೆ.
ಇವನು ನನ್ನ ಅಳಿಯ ಸ್ನೇಹಿತರೆ, ಅವನು ಕರ್ಕೊಂಬಂದಿದ್ವಿ, ಸ್ಕೂಲಿಂದ ಬಂದಿದ್ದರು. ಆಗ ಅವನು ಕರ್ಕೊಂಬಂದಿದ್ವಿ. ನೋಡ್ತಾ ಇದ್ದ ಡ್ರೆಸ್ಗಳು, ನನಗಿದು ಬೇಕು, ನನಗೆ ಅದು ಬೇಕು ಅಂತ ತೋರಿಸ್ತಾ ಇದ್ದರು. ನೋಡಿರಿ, ಅಲ್ಲೊಂದು ಹುಡುಗ ನಿಂತಾನೆ, ಅಮ್ಮ ನಾನು ಇದೇ ಥರ ಇದ್ದೀನಲ್ಲ ಅಂತ ಅಂತಿದ್ದ. ನೀನೇನು ಅವನ ಥರ ಇಲ್ಲ ಬಾರಪ್ಪ ಅಂತ ಬೈತಾ ಇದ್ದೆ, ಕಾಮಿಡಿ ಮಾಡ್ತಾ ಇದ್ದೆ. ಆಮೇಲೆ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಅದೇ ಚೆನ್ನೈ ಮಾಲಿಗೆ ಹೋಗಿದ್ವಿ ಸ್ನೇಹಿತರೆ. ಅಲ್ಲಿ ಅಷ್ಟೊಂದೇನು ಬಟ್ಟೆ ತೊಗೊಂಡ್ಲಿಲ್ಲ. ನನ್ನ ಅಳಿಯಂಗೆ ನಮ್ಮ ಅಕ್ಕ, ನಮ್ಮ ತಮ್ಮನ ಹೆಂಡ್ತಿ ಒಂದು ಡ್ರೆಸ್ ತೊಗೊಂಡ್ರಷ್ಟೇ. ನಮ್ಮ ಅಕ್ಕ ಏನು ತೊಗೊಂಡ್ಲಿಲ್ಲ. ನಮ್ಮ ಅಮ್ಮಗೊಂದು ಸೀರೆ ತೊಗೊಂಡ್ವಿ, ಆರ್ಡಿನರಿ ಅಷ್ಟೇ. ನಾವು ಮೊನ್ನೆ ಅಲ್ಲೇ ಡ್ರೆಸ್ ತೊಗೊಂಡಿದ್ದು ನಾನು ತೋರಿಸ್ತೀನಿ ಸ್ನೇಹಿತರೆ ಲಾಸ್ಟಲ್ಲಿ. ಇವರು ನಮ್ಮಮ್ಮ, ನಮ್ಮ ಬ್ರದರು ಬಂದಿದ್ದರು. ನಮ್ಮ ಬ್ರದರು ನಾವು ಮುಂಚೆ ಹೋಗಿದ್ವಿ, ಆಮೇಲೆ ನಮ್ಮ ಬ್ರದರ್ ಬಂದರು. ಅಲ್ಲೇನೋ ಸಾವಿರ ರೂಪಾಯಿ ಮೇಲೆ ತೊಗೊಂಡ್ರೆ ಬಟ್ಟೆಗಳು ಗಿಫ್ಟ್ ಕೊಡ್ತಿದ್ದಾರಂತೆ, ಅದಕ್ಕೆ ಇಸ್ಕೊಳಕ್ಕೆ ಹೋಗಿದ್ರು. ನಮ್ಮ ತಮ್ಮರು ಒಂದು ಮೂರುವರೆ ಸಾವಿರ ಬಟ್ಟೆ ತೊಗೊಂಡಿದ್ರು. ಗಿಫ್ಟ್ ನೋಡಿ ಸ್ನೇಹಿತರೆ, ಏನು ಕೊಟ್ಟಿದ್ದಾರೆ ಗಿಫ್ಟು. ಒಂದು ಮುನ್ನೂರು ರೂಪಾಯಿ ಇರ್ಬೋದು ಅನಿಸುತ್ತೆ ನನಗೆ, ಗೊತ್ತಿಲ್ಲ. ಈ ಥರ ಬೌಲ್ ಕೊಟ್ಟಿದ್ದಾರೆ, ಗಾಜಿನ ಬೌಲು, ಜಾಮೂನ್ ಬೌಲ್ ಇದು. ನಮ್ಮ ನನ್ನ ಅಳಿಯ ತೆಗೆದೆಲ್ಲ ಕಿತ್ತಾಕ್ಬಿಟ್ಟಿದ್ದ. ಕಿತ್ತಾಕ್ಬೇಡಪ್ಪ, ಕೀಳಬೇಡ ಅಂತ ಹೇಳಿದ್ದೀವಿ, ಅಷ್ಟರಲ್ಲಿ ಕಿತ್ತಾಕ್ಬಿಟ್ಟಿದ್ದ. ನೋಡಿ ಸ್ನೇಹಿತರೆ, ಕೂತ್ಕೊಂಡು ತೋರಿಸ್ತಿದ್ದಾನೆ, ಇದು ನಮಗೆ ಗಿಫ್ಟ್ ಬಂದೈತೆ ಅಂತ. ಆಮೇಲೆ ನಾನು ಡ್ರೆಸ್ ತೊಗೊಂಡಿದ್ದು ತೋರಿಸ್ತೀನಿ ಸ್ನೇಹಿತರೆ. ನಮ್ಮ ಅಕ್ಕ ಅರುಣೋದಯ ಅಂಗಡಿಗೆ ಹೋಗಿದ್ವಿ. ದಾವಣಗೆರೆಯಲ್ಲಿ ಫೇಮಸ್ ಅರುಣೋದಯ ಅಂಗಡಿ, ಬಟ್ಟೆ ಕಲೆಕ್ಷನ್ಸು, ಕುರ್ತೀಸು. ಇದು ನಾನು ತೊಗೊಂಡಿದ್ದು ಚೆನ್ನೈ ಮಾಲಲ್ಲಿ. ರೀಸೆಂಟಾಗಿ ಹೋಗಿದ್ವಿ ನಾನು ನನ್ನ ಮಗ, ಅಲ್ಲಿ ತೊಗೊಂಡಿದ್ದಿದ್ದು ಡ್ರೆಸ್ಸು. ಇದು ಬಂದು ಕಾಟನ್ ಮೆಟೀರಿಯಲ್ ಸ್ನೇಹಿತರೆ, ಡಬಲ್ ಎಕ್ಸ್ ಎಲ್ ತೊಗೊಂಡಿದ್ದೀನಿ.
ಇದು ಗುರುವಾರದ ಲಾಗು ಸ್ನೇಹಿತರೆ.
ಆರುನೂರು ಚಿಲ್ಲರೆ ಇದೆ, ಡಿಸ್ಕೌಂಟು ಐನೂರ ನಲವತ್ತೊಂಬತ್ತು. ಚೆನ್ನಾಗಿದೆ ಡ್ರೆಸ್ಸು ಸ್ನೇಹಿತರೆ. ವಿತ್ತು ಪ್ಯಾಂಟು ವೇಲು ಎರಡೂ ಬಂದಿದೆ ನೋಡಿ. ಇದು ರೇಟು. ನನ್ನ ಫ್ರೆಂಡ್ ಒಬ್ಬರು ಕೇಳಿದರು ಡ್ರೆಸ್ ತೋರಿಸ್ರಿ ಅಂತ, ಹಾಗಾಗಿ ತೋರಿಸ್ತಿದ್ದೀನಿ. ಚೆನ್ನಾಗಿದೆ ಸ್ನೇಹಿತರೆ, ಡ್ರೆಸ್ ಮಾತ್ರ ಭಾಳ ಚೆನ್ನಾಗಿದೆ. ಮೆಟೀರಿಯಲ್ಲು ಸೂಪರಾಗಿದೆ, ಕೊಡ್ಬೋದು ಅನಿಸ್ತು, ತೊಗೊಂಬಂದೆ. ಈ ಕಲರ್ ಇರಲಿಲ್ಲ, ಹಾಗಾಗಿ ತೊಗೊಂಬಂದೆ. ನಮ್ಮ ಅಕ್ಕ ಅರುಣೋದಯದಲ್ಲಿ ಆಫರ್ ಇಟ್ಟಿದ್ದರು, ಮೂರು ಟಾಪ್ ತೊಗೊಂಡ್ರೆ ಒಂದು ಟಾಪ್ ಫ್ರೀ ಅಂತ ಹೇಳಿದರು. ಹಾಗಾಗಿ ನಾಲ್ಕು ಟಾಪ್ ತೊಗೊಂಬಂದ್ವಿ. ನನಗೊಂದು ಅವ್ರು ಕೊಡಿಸಿದ್ರು ನಮ್ಮ ಸಿಸ್ಟರು. ಆಮೇಲೆ ಇದು ಫಸ್ಟ್ನೇದು ಟಾಪ್ ಸ್ನೇಹಿತರೆ. ಸೆಕೆಂಡ್ನೇದೊಂದು ಫಸ್ಟ್ನೇದೊಂದು ತೋರಿಸಿದೆ, ಅದು ಗ್ರೀನ್ ಕಲರ್ದು ವಿಡಿಯೋ ಇದಾಗ್ಬಿಟ್ಟಿದೆ.
ಇದು ಸೆಕೆಂಡ್ ಟಾಪ್ ಸ್ನೇಹಿತರೆ, ಗ್ರೇ ಕಲರ್ದು ಚೆನ್ನಾಗಿದೆ. ಟಾಪ್ಗಳು ಮಾತ್ರ ಚೆನ್ನಾಗಿದ್ವು, ತೊಗೋಬೋದು ಅನ್ನಿಸ್ತು. ಎಲ್ಲ double X L triple X L ತೊಗೊಂಡ್ವಿ ಸ್ನೇಹಿತರೆ. ಆಮೇಲೆ ನಾನು ಇದನ್ನು ತೊಗೊಂಡಿದ್ದೆ. ನಾಲ್ಕು ಟಾಪ್ ತೊಗೊಂಡ್ರು ಅವ್ರು ನಮ್ಮ ಸಿಸ್ಟರು. ಆಫರ್ ಇದ್ವು, ಹಂಗಾಗಿ ಅವರು ಎರಡು ಲೆಗ್ಗಿನ್ಸು ತೊಗೊಂಡ್ರು. ನಾಲ್ಕು ಟಾಪ್ ತೊಗೊಂಡು ಬಂದ್ವಿ ಸ್ನೇಹಿತರೆ. ಚೆನ್ನಾಗಿದ್ದಾವೆ ಟಾಪ್ಗಳು. ಅರುಣೋದಯ ಫೇಮಸ್ಸು ದಾವಣಗೆರೆಯಲ್ಲಿ ಸ್ನೇಹಿತರೆ, ಚೆನ್ನಾಗಿರ್ತವೆ ಕುರ್ತೀಸು. ಇದು ನಮ್ಮ ತಮ್ಮನ ಹೆಂಡ್ತಿದು. ಇವರು ಡ್ರೆಸ್ ತೊಗೊಂಡ್ರು, ಅವರು ಡ್ರೆಸ್ ಮೆಟೀರಿಯಲ್ ರೆಡಿಮೇಡ್ ಡ್ರೆಸ್ ತೊಗೊಂಡಿದ್ರು, ಅದನ್ನು ತೋರಿಸ್ತಿದ್ದೀನಿ.
ಇವತ್ತಿನ ಈ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಸ್ನೇಹಿತರೆ.
ಪ್ಯಾಂಟು ವೇಲು ಸೆಟ್ಟು ಬರುತ್ತಲ್ಲ, ಪಟೇಲ ಪ್ಯಾಂಟು ಅದು. ಇದು ಚೆನ್ನೈ ಮಾಲಲ್ಲಿ ನಾನು ಅಳಿಯಂಗೆ ತೊಗೊಂಡಿದ್ದು ಡ್ರೆಸ್ಸು. ಅವನು ಬಿಡಲೇ ಇಲ್ಲ, ನನ್ನವು ತೋರಿಸು ನಂದು ತೋರಿಸು ಅಂತ ಹಠ ಮಾಡ್ದ. ಹಾಗಾಗಿ ಅವನದು ತೋರ್ಸೋಕೆ ನಿಂತ್ಕೊಂಡೆ ಸ್ನೇಹಿತರೆ. ನೋಡಿ, ಎರಡು ಮುನ್ನೂರು ರೂಪಾಯಿ ಎರಡು ಟೀ ಶರ್ಟ್ಗಳಿವು ತೊಗೊಂಡ್ವಿ. ಆಮೇಲೆ ಒಂದು ಜೊತೆ ಪ್ಯಾಂಟು ಶರ್ಟು ಟೀ ಶರ್ಟು ತೊಗೊಂಡ್ವಿ. ನೋಡಿರಿ, ಅವನೇ ತೋರಿಸ್ತಿದ್ದಾನೆ. ಭಾಳ ಆಸೆ ಅವನಿಗೆ ವೀಡಿಯೋಲಿ ತೋರಿಸ್ಬೇಕು ಹೇಳ್ಬೇಕು ಅನ್ನೋದು. ನೋಡಿರಿ, ತೋರಿಸ್ತಾನೆ ಅವನೇ. ಅವ್ರ ಅಪ್ಪಾಜಿಯಲ್ಲಿ ಬೈತಿದ್ದಾರೆ ನಮ್ಮ ಬ್ರದರ್, ಬಿಡಪ್ಪ ಅವನ್ನೆಲ್ಲ ಏನು ತೋರಿಸ್ತೀಯ ಅಂತ. ಇವನು ಇಲ್ಲ, ನಾನು ತೋರಿಸ್ಬೇಕು ಅಂತ ತೋರಿಸ್ತಿದ್ದಾನೆ ಸ್ನೇಹಿತರೆ. ಚೆನ್ನಾಗಿದ್ದು ಸ್ನೇಹಿತರೆ ನಮ್ಮ ಯುಗಾದಿ ಹಬ್ಬದ್ದು ಶಾಪಿಂಗು ಇಷ್ಟು ಸ್ನೇಹಿತರೆ. ಆಮೇಲೆ ಲಾಸ್ಟಲ್ಲಿ ಇವರು ನನ್ನ ಮಗ ತೋರ್ಸೋಕ್ಕೆ ಇಷ್ಟಪಡಲ್ಲ, ಬೈತಾನೆ, ಹಂಗಾಗಿ ಗೊತ್ತಿಲ್ದಂಗೆ ಮಾಡಿದ್ದೀನಿ. ಎಸ್ ಎಲ್ ಸಿ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಿರೋದು ಶುಕ್ರವಾರದ ಲಾಗು ಸ್ನೇಹಿತರೆ ಇದು. ಅವನು ಹೋಗ್ತಿದ್ದಾನೆ, ಆಲ್ the best ಅಂತ ಹೇಳಿ ಕಳಿಸಿದೆ.